ನಮಸ್ಕಾರ, ನಾನು ಡಾಕ್ಟರ್ ಸವಿತಾ ವಾಲಿ ಅಂತ, Professor and HOD, Panchakarma Department from Sri Paripoorna Sanathana Ayurveda Medical College Hospital and Research Centre. ಇವತ್ತು ನಮ್ಮ ಜೊತೆ ಹನ್ಮಂತರಾಯಪ್ಪ ಅವರಿದ್ದಾರೆ. ಅವರು ಎಲ್ಲಿಂದ ಬಂದಿದ್ದಾರೆ, ಸಮಸ್ಯೆ ಏನಿದೆ ಅಂತ ಒಂದ್ಸಲ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಹೇಳಿ, ಎಲ್ಲಿಂದ ಬಂದಿರೋದು?
ಅರಸಿನಕುಂಟೆಯಿಂದ.
ಓಕೆ, ನಿಮ್ಗೆ ಏನು ಸಮಸ್ಯೆ ಇತ್ತು sir?
Varicose veins, back pain, ಸೊಂಟ.
ಓಕೆ, ಸೊ ಎಷ್ಟು ವರ್ಷದಿಂದ ನೀವು ಬರ್ತಾ ಇದ್ದೀರಾ ಇದರಿಂದ?
ಇದು 4 ವರ್ಷ ಆಯಿತು.
ಸೊ ನಮ್ಮ ಹಾಸ್ಪಿಟ್ಲ್ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಮೇಡಮ್, ನಮ್ಮ ಅರಸಿನಕುಂಟೆಯಿಂದ ಒಬ್ಬರು ಗಂಗಾಧರಪ್ಪ ಅಂತ ಅವ್ರು ಹೇಳಿ.
ಅವ್ರು ಅಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ರ?
ತಗೊಳ್ಳಿ, ಅವರು ಫಸ್ಟು ಪೇಷೆಂಟ್ ಕರ್ಕೊಂಬಂದಿದ್ರು.
ಓಕೆ.
ಅವರಿಂದ ನಾವು ಬಂದು ಪರಿಚಯ ಇತ್ತು.
ಸೊ ನಿಮ್ಗೆ ಏನೇನು ಟ್ರೀಟ್ಮೆಂಟ್ ಮಾಡಿದ್ರಿ ಸರ್ ಇಲ್ಲಿ?
ನಮಗೆ ಎಣ್ಣೆ ಮಸಾಜು, ಬಸ್ತಿ.
ಓಕೆ.
ಇದನ್ನ.
ಮತ್ತು ಜಿಗಣೆ ಬಿಟ್ರಲ್ವಾ?
ಜಿಗಣೆ ಬಿಡ್ತಾರೆ.
ಜಲಕೋಶ.
ಜಿಗಣೆ ಬಿಟ್ಟರು. ಇದು ಬ್ಯಾಂಡೇಜ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿ.
ಸೊ ಈ ಟ್ರೀಟ್ಮೆಂಟ್ ಆದಮೇಲೆ ನಿಮಗೆ ನೋವೆಲ್ಲ ಹೆಂಗಿದೆ ಈಗ?
ಪರವಾಗಿಲ್ಲ ಮೇಡಮ್.
ವಾಸಿ ಆಗಿದೆನಾ?
ಹ್ಞೂ.
ಕತ್ತು ನೋವು, ಬ್ಯಾಕ್ ಪೇನ್ ಎಲ್ಲ?
ಅದಿಲ್ಲಪ್ಪ.
ಓಕೆ, ಸೊ ಇಲ್ಲಿ ವ್ಯವಸ್ಥೆ ಎಲ್ಲ ಹೆಂಗೆ ಅನಿಸ್ತು ಸರ್?
ಚೆನ್ನಾಗಿತ್ತು ಮೇಡಮ್. ಅದೇ ನನಗೆಲ್ಲ ಇಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು. ಪ್ರತಿಯೊಂದು ಎಲ್ಲ ಊಟದ್ದೆಲ್ಲ ಚೆನ್ನಾಗಿದೆ. ಇಲ್ಲಿ ನನಗೆ ವಾಸ ಇತ್ತು ಬಂದಾಗಿಂದ ಎಲ್ಲ ಚೆನ್ನಾಗಿ ನೋಡ್ಕೊತಿದ್ದಾರೆ. ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊತಿದ್ದಾರೆ. 70% ಕ್ಯೂರ್ ಆಗಿದೆ ಸರ್.
ಸೊ ಇವರಿಗೆ 3ರಿಂದ 4 ವರ್ಷದಿಂದ ಇವರು ವೆರಿಕೋಸ್ ವೇನಿಂದ ಬಳಲ್ತಾ ಇದ್ರು. ಸೊ ಅಲಾಂಗ್ ವಿತ್ that ಸ್ವಲ್ಪ ಕಾಲು, ಸೊಂಟ ನೋವು, ಕತ್ತು ಎಲ್ಲ ಇತ್ತು. ಸೊ ಈಗ 8ರಿಂದ 9 ದಿನ ಟ್ರೀಟ್ಮೆಂಟ್ ಆಗಿದೆ. ಸೊ ಟ್ರೀಟ್ಮೆಂಟ್ తర్వాత ಇವ್ರಿಗೆ ಕತ್ತು ನೋವು, ಬ್ಯಾಕ್ ಪೇನು, ಕಾಲು ನೋವು ಎಲ್ಲ ಕಡಿಮೆ ಆಗಿದೆ. ಈವನ್ ವೆರಿಕೋಸ್ ವೇನಲ್ಲೂ ಅದು ಏನು ವೇನ್ಸ್ ಸ್ವೆಲ್ಲಿಂಗ್ ಇತ್ತಲ್ವ, ಸೊ ಅದನ್ನು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಅದು ಸ್ವೆಲ್ಲಿಂಗ್ ಜಾಸ್ತಿ ಇರೋದ್ರಿಂದ ನೆಕ್ಸ್ಟ್ ಇನ್ನೂ 1 to 2 settings ಅವ್ರಿಗೆ ಜಲೌಕಾಚರಣೆ ಬೇಕು. ಜಲೌಕ ಅಂದರೆ ಲೀಚ್ ಥೆರಪಿ ಅಂತ ಹೇಳ್ತೀವಿ. So again for further treatment ಒಂದು 10 ಡೇಸ್ ಆದಮೇಲೆ ಮತ್ತೆ ಅವರು ಲೀಚ್ ಥೆರಪಿ ಮಾಡ್ತೀವಿ. ಸೊ ಈ ಥರ ಸಮಸ್ಯೆ ಇದ್ದವ್ರು ನಿಮ್ಮ ಹತ್ರ ಯಾರಾದರೂ ರಿಲೇಟಿವ್ಸಲ್ಲಿದ್ದರೆ, ನೇಬರ್ಸಲ್ಲಿದ್ದರೆ ನಮ್ಮ ಹಾಸ್ಪಿಟಲ್ಗೆ ರೆಫರ್ ಮಾಡಿ. Thank you.